ಲೋಪರ್ ಮುಂಡರ ಮುಂಡರ ಲೋಪರ್ ಗುರ್ಸಟ್ಟಿರೋ ಯಾ ಮುಂಡನೆ ಯಾರು ಉಯ್ಕು ಕುಯ್ಕೊಂಡೋದರು, ಯಾರ ಸಾವಂತಿನ ಹೂ ಕುಯ್ಕೊಂಡೋದರು ಮುಂಡರ? ನೀವೇ ಪೂಜೆ ಮಾಡೋದು, ನಿಮ್ಮ ಮೈ ಮೇಲೆ ದೇವ್ರು ಬರ್ತದೆ ಅಲ್ವಾ? ಅದಕ್ಕೆ ನೀವು ಪೂಜೆ ಮಾಡ್ಬಿಟ್ಟು ಮೈ ಮೇಲೆ ದೇವ್ರು ಬರ್ಸ್ಕೊತೀರಿ. ನಮಗೆ ಬರೋಕಿಲ್ವಲ್ಲ, ನಾವು ದೇವ್ರು ಮಾಡವ ದಿಂಡ್ರು ಮಾಡವ, ನೀವೇ ಗುರ್ಸಟ್ಟಿರು ಮಾಡೋರು, ನಾವು ಮಾಡಕ್ಕಿಲ್ವಲ್ವ? ಅದಕ್ಕೆ ಯಾರು ನುಣ್ಗೆ ಕುಯ್ಕೊಂಡು ಹೋದಿರಾ? ಅದಕ್ಕೆ ನುಣ್ಣು ಕುಯ್ಕೊಂಡು ಹೋದಿರ ನೀವು. ನಿಮ್ಮ ಯೋಗತೆಗೆ ಇಷ್ಟು ಬೆಂಕಿ ಇಕ್ಕ, ನಿಮ್ಮ ಅಂಗಡಿ ಬಾಯಲ್ಲಿ ಮುಣ್ಣಾಕ ನಿಮಗೆ ಬರ್ಬಾರು ಅಂತ ಬಂದು ಹೋಯ್ತೀರಿ ಕಣ್ರೋ, ಯಾಕೆ ಕೊಟ್ಟೋಯ್ತೀರಿ ಕಣ್ರೋ ಮುಂಡ್ಯಾರ ನೀವು? ಯಾಕೆ ಕೊಟ್ಟೋಯ್ತೀರ ಕಣ ಗುರ್ಸಟ್ಟಿರ ನೀವು? ಯಾಕೊಂಡೆ ಕುಯ್ಕೊಂಡು ಹೋದ್ರಿ ಹೂವ? ಏನು ಇವಳು ಹಬ್ಳೆಯ ದೇವ್ರು ಬರ್ತಿದ್ದು ದೇವ್ರು ಮೇಲೆ ದೇವ್ರು ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಉಣ್ಣಾಕ ಅವಳು ಯಾವನ ಸಾವ್ತಿಯವ? ನಾನು ಅಂತ ಬಾಣೆ, ನಾನು ಅಂತ ಬಾ ಎಕಡ ತಕ ಹೊಡಿತೀನಿ ನಿನ್ಗೆ. ನೆನ್ನೆ ನೋಡ್ಬಿಟ್ಟು ಹೋಗಿನಿ, ಹದಿನೈದು ಹೂವೇ ಒಂದು ಇಲ್ಲ ಮಾಡೋರಲ್ಲ, ಎಲ್ಲ ನೂನ್ಗೆ ಕುಯ್ಕೊಂಡಾರಲ್ಲಪ್ಪ ಗುರ್ಸಟ್ಟಿರು. ದಾಸವಾಳ ಹೂವ ಒಂದು ಬಿಟ್ಟಿಲ್ವಲ್ಲ, ಎಲ್ಲಾನು ಕುಯ್ಕೊಂಡವ್ರೆ. ಅವ್ರ ಬಾಯಿಗೆ ಉಳ್ಳ ಸೂರ್ಯ, ಅವ್ರ ಬಾಯಿಗೆ ಮಣ್ ಸೂರ್ಯ, ಅವ್ರ ಎತ್ತಿಗೆ ಬೆಂಕಿ ಇಕ್ಕ. ಉದ್ದಾರದಿರ ಯಾಕೊಟ್ಟೋಯ್ತಿದ್ರಿ ಯಾಕೊಟ್ಟಿ ಅವ ಏನವ ಏನ ಕೂಕತ್ತೈದಿ? ಬರೀ ಅರ್ಚದ ಕೆಲಸ ನಿನ್ಗೆ, ಇನ್ನೇನು ಕೆಲಸ ಇಲ್ವಾ? ನಾಳೆ ಯಾವ ಸಾವಂತಿನ ನೋಡ್ನಲ್ಲಿ ಹೂವೆಲ್ಲ ನುಡ್ಗೆ ಕುಯ್ಕೊಂಡವಳ ಕೈ ಕರಿನಾಗ ಕಚ್ಚಾಳ ಕೈಗೆ ತಲೆ ಕೆಟ್ಟೋಗಿರ್ಬೇಕು ನಿನ್ಗೆ, ಅಕ್ಕೆ ಆಡ್ತೀಯ ಕಣವ ನೀನು. ಕಣ್ಣೆ ನಂಗೆ ತಲೆ ಕೆಟ್ಟೋಗದ ಕಣ್ಣೆ, ನೀನು ಸರಿಯಾಗಿ ಹೇಳ್ತಾ ಇದ್ದ ಬಿಡು. ನೋಡಿ ಅಲ್ಲಿ ಕುಯ್ಕೊಂಡೋಗಿಲ್ಲ ನೋಡಿ, ಸುಳ್ಳು ಹೇಳ್ತಾ ಇದ್ದಾನೆ. ಯವ ಸುಮ್ ಬಾಯಿ ಮುಚ್ಕೊಂಡಿರು ನೀನು. ಏನ್ ಬಾಯಿ ಮುಚ್ಕೊಂಡಿದ್ದಾನೆ? ಏನ್ ಬಾಯಿ ಮುಚ್ಕೊಂಡಿದ್ದಾರು? ಈ ಗುರ್ಸಟ್ಟಿರ್ಗೆ ಇದೇ ಒಂದು ಕೆಲಸ ಹೋಗತ್ತಲ್ಲ, ಏನ ಮನೆ ಬಿಟ್ಟಿ ಬಿದ್ದಿದ್ದ ಮುಂಡ್ಯಾರು ಲೋಪರ್ ಮುಂಡ್ಯಾರು ಕುಯ್ಕೊಂಡು ಹೋಗಕ್ಕೆ ಗುರ್ಸಟ್ಟಿರು ಕಾಯ್ತಾ ಇರ್ತಾರೆ, ಮನೆ ತವ ಯಾರು ಇಲ್ದವ್ರು ಸಾಕು ಅಂದ್ಬಿಟ್ಟು. ಅವ್ರ ಬಾಯಲ್ಲಿ ಮುನ್ನಾಕ ಅವ್ರು ಬರ್ಬರ್ ಬಂದು ಹೋಯ್ತದೆ ಸುಮ್ಕಿನೇ. ಮುಂಡ್ಯಾರು ಕದ್ದಿ ಕದ್ದಿ ಪಾಠ ಕಣ್ಣೆ, ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿರ್ಬೇಕು. ಏನೇ ಬರು ನಾನು ಗಂಡನ್ ಮಾಡ್ಕೊಳಕ್ ಬಂದಿದ್ರು ನನ್ನ ಮನೆ ಬಾಕ್ಲಿಗೆ ಮುಂಡ್ಯಾರ ಯಾಕೊಂಡೆ ಬಂದಿರ ಗುರ್ಸಟ್ಟಿರ? ನಾನು ಅಂತ ಬರೋಣ ಬರ್ಲ ನೋಡ್ ಕಳಿಸ್ತೀನಿ ಬಂದ್ರ ಮುಂಡ್ಯಾರ. ಯಾಕೆ ಪುಚ್ಚ ತಲೆ ಕೆಡೋಗಿ ನಿನ್ಗೆ ಮಾತಾಡಕ್ ಬಿಡೋ ನೀನು ಇದಕ್ಕೆ ಹಿಂಗ್ ಆಡ್ತಿದ್ದಿ? ಕೂತ್ಕೊಂಡೆ ನೀನು ಅದಕ್ಕೆ ಕತೆ ಅವ್ರು ಸದಾ ತಿಳ್ಕೊಂಡಿರೋದಂಗೆ. ಏ ಸುಮ್ಮ ಬಾಯಿ ಮುಚ್ಚಿ ಕೂತ್ಕೋ, ನೋಡಕ್ಕಿಲ್ಲ ಮಾಡಕ್ಕಿಲ್ಲ, ಸುಮ್ಮ ಮಾತಾಡೋದು ಅದಕ್ಕೆ ತಾನು ಜನಕ್ಕೆ ಉಗಿಸ್ಕೊಳ್ಳೋದು ನೀನು. ಏನೇ ಏನ್ ನೋಡಲ್ಲಿ ಕಾಣ್ತಿಲ್ಲ ಕಣ್ ಕಾಣ್ತಿಲ್ಲ ನಿನ್ಗೆ? ಅಲ್ಲಿ ಹೋಗು ಒಳಗೆ ನೋಡೋಗಲ್ಲಿ ಫ್ರಿಜ್ ಮೇಲೆ ಕೂದಿ ಮಡಗಿನಿ. ಅಯ್ಯೋ ಕೂದ್ ಮಡಗಿದೀಯವ. ಅಯ್ಯೋ ನಾನೆಲ್ಲೋ ಕುಯ್ಕ ಹೊಂಟೋಗಾರೆ ಅನ್ಕೊಬಿಟ್ಟೆ ಕಣವ. ಹಿಂಗ ಸುಮ್ಮನೆ ಅನ್ಯಾಯವಾಗಿ ಹಿಂಗೆ ಮಾತಾಡೋದ ಚೆನ್ನಾಗಿ ಕಲ್ತಿದ್ದೀನಿ ನೀನು. ಬರೀ ಇಲ್ದೋದ್ರನುವೆ ಇಲ್ದೋದ್ರ ಉತ್ಪತ್ತಿ ಮಾಡೋದೇ ನೀನು. ಅಯ್ಯೋ ನನ್ಗೇನು ಗೊತ್ತು ಸುಮ್ಕಿರ್ನಿ, ಸಿಕ್ಕ ಸುಮ್ಕಿರು, ಎದ್ರಿಕೆಯಲ್ಲಿ ಇರ್ತಾರೆ, ಎದ್ರಿಕೆ ಬೆದರಿಕೆ ಇರ್ತಾರೆ ಸುಮ್ಕಿರು. ಇಲ್ಲಾಂದ್ರೆ ಬುಟ್ಟಂಗೆ ಬಿಟ್ಟೋಡಕ್ಕಾಗದ ಅಕ್ಕಪಕ್ಕದಲ್ಲಿ ಬೈದಾನೆ ಇರ್ತಾನೆ, ಅವ್ರಿಗೂ ಹೆದರಿಕೆ ಭಯ ಇರ್ಬೇಕು ತಾನೆ. ಎದ್ರಕಳ್ಳಿ ಸುಮ್ಕಿನೇ, ಎದ್ರಕಬೇಕು ಬಿಡು. ಇಲ್ಲವ ಮಗ ಎಲ್ಲ ಇಲ್ಲೇ ಆಟ ಆಡ್ತಿದ್ದ ಕಣ್ಮಗ, ಅದೆಲ್ಲೋದ್ನ ಕಣೆ. ಅವ್ನು ಬೇರೆ ಕಾರ್ಮೆಂಟ್ ಸೇರಿಸ್ಬೇಕು, ದುಡ್ಡು ಬೇರೆ ಇಲ್ವಲ್ಲವ, ಹೆಂಗ ಮಾಡೋದು? ಏ ಗೌರ್ಮೆಂಟ್ ಸ್ಕೂಲ್ ಸೇರ್ಸು, ಗೌರ್ಮೆಂಟ್ ಸ್ಕೂಲ್ ಸೇರ್ಸು ಬೇಡ ಅಂದಿದ್ದ. ಊಟ ಗೀಟ ಹಾಲು ಎಲ್ಲಾರು ಪುಕ್ಸಟ್ಟೆ ಕೊಡ್ತಾರಲ್ಲ. ಅಯ್ಯೋ ಅಚ್ಚುಕಟ್ಟಾಗಿ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ಸೋದಂತ ಕಣವ. ಗೌರ್ಮೆಂಟ್ ಸ್ಕೂಲಲ್ಲಿ ಇಂಗ್ಲೀಷ್ ಹೇಳ್ಕೊಡೋದು ಕತೆ ಸೇರ್ಸ್ನೆ ಅಷ್ಟು ಬೈತಿಲ್ಲ, ಸೇರ್ಸಿರ ಅನ್ಕೊಂಡು ಕೇಳ್ಕೊಂಡು ಸೇರ್ತಾನೆ ಬಿಟ್ಟು ಪರ್ದಾಡ್ತಾ ಕುಂತವಳೆ ಇಲ್ಲಿ. ಯಾಕನೆ ಯಾಕೊಂಥರ ಇದೆಯಲ್ಲ ವಿಕಿ, ಹೆಂಗ್ ಮೋಸ ಮಾಡ್ಬಿಟ್ಟು ನೋಡವ ನನಗೆ. ಒಂದು ಫೋನು ಮಾಡಕ್ಕಿಲ್ವಲ್ಲವ ಮುಂಡೆ ಮಗವನು. ಹೇಗ್ತಿಗ್ ಬೆಂಕಿ ಅವನು ಬೇರೆ ಗಂಡ ಅಂತ ಹೆಸ್ಕಡೆ ನೀನು. ನನ್ನ ಜನ್ಮಕ್ಕೆ ಬೆಂಕಿ ಕತ್ತು, ಅವ್ನ ಬಾಳಿಗೆ ಬೆಂಕಿ ಇಕ್ಕ. ನನ್ನ ಮಗ ಉದ್ಧಾರ ಅದನ್ನೇ ಅವನು. ನಿನ್ ಕಣ್ಣ ಕಣ್ಣೀರು ಹಾಕ್ತಾನ, ಅವ್ನು ಉದ್ಧಾರ ಹಾಕಿರಕ ತೋಣೆ ಯಾಕೆ ಕೊಟ್ಟೋಯ್ತಾನೆ. ಆ ನನ್ನ ಮಗನಿಗೆ ಸರಿಯಾದ ಕೆಲಸ ಮಾಡ್ತೀನಿ ನಾನು. ಏನು ಅನ್ಕೊಬಿಟ್ಟಿದ್ದೆ ನಾನು, ತಪ್ಪಿಸ್ಕೊಬಿಟ್ಟಿನಿ ಅನ್ಕೊಬಿಟ್ಟಿದ್ದಾನೆ. ಮಾಡ್ತೀನಿ ನನಗೆ ನೋಡು ಎಂತ ಕೆಲಸ ಮಾಡ್ತೀನಿ ಅಂತ ಲೋಪ ನನ್ನ ಮಗನಿಗೆ. ನನ್ನ ಮಗಳನ್ನ ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಮದುವೆ ಅನ್ನೋದು ಕೇಳಿದ್ರೆ ನಾನು ಚೆನ್ನಾಗಿ ನೋಡ್ಕೊತೀನಿ ಚೆನ್ನಾಗಿ ನೋಡ್ಕೊತೀನಿ ಅಂದ್ಬಿಟ್ಟು ಈಗ ನೋಡಿ ಹಂಗಾಡನ್ ಲೋಪ ನನ್ನ ಮಗ. ಫುಲ್ಗೆಟ್ ನನ್ನ ಮಗ. ಇನ್ನಿಂದ ನಿನ್ನ ಜೀವನ ಹಾಳಾಯ್ತ್ಕಂತ ಹೋಗು. ನಾನು ಸುಮ್ಮನೆ ಇದ್ದಿದ್ರೆ ಗೋವಿನ ತಕಾರ ಹೋಗಿ ಸೇರ್ಕೋಬೋದಾಗಿತ್ತು. ಮದುವೆ ಆಗು ಮದುವೆ ಆಗು ಅಂತ ಜೀವ ತೆಗ್ದ್ಬಿಟ್ಟು ಈಗ ನೋಡಿ ನನ್ನ ಪರಿಸ್ಥಿತಿ ಹೆಂಗಾಯ್ತು ಅಂತ ಕಂಡಿದ್ದಾನೆ. ನಾನು ಹಿಂಗೆ ಕಲಿತಾನ ಲೋಪ ನನ್ನ ಮಗ ಅಂತ. ಬರ್ಲಿ ಓಣೆ ಬರ್ಲ ಹೊಡಿತೀನಿ, ಹೋಗಿ ಬರ್ಲ ಹೊಡಿತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ಆ ನನ್ನ ಮಗ ಯಾವತ್ತ ಒಂದಲ್ಲ ಒಂದು ಸ್ಪರ್ಧೆ ಬೇಕು. ಕಿತ್ತೊಂದು ನನ್ನ ಮಗ ಮಗನ ಬಸ್ ಹತ್ ಕಳಿಸ್ಬಿಟ್ಟು ಬಂದಿದ್ದಾನೆ ನೋಡಿ ಇಳಿಸ್ಕೊಳ್ಳಿ ಅಂದ್ಬಿಟ್ಟು ಕಿತ್ತೊಂದು ನನ್ನ ಮಗ ತಿರುಗಿ ನೋಡೋಣ, ಕಷ್ಟೇನು ಸುಖೇನು ಅಂತ ಒಂದೇನಾರು ನೋಡಿದ ನನ್ನ ಮಗ. ಬರ್ಲಿ ಹೋಗು, ಸರಿಯಾದ ಕೆಲಸ ಮಾಡ್ತೀನಿ ಅವನಿಗೆ. ಅವ್ನು ಬೇರೆ ನೆನ್ಸ್ಕೊಳ್ಳಿ ಲೋಪ ನನ್ನ ಮಗನ.
ಲಾ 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 ಲಾ.
ಯಾವ್ದೋ ಫೋನ್ ಬರ್ಕತ್ತದ ನೋಡಿ ಎತ್ನೆ ಕಂಪ್ನಿಯವ್ರು ಕಣವ. ಮಾಡು ಎತ್ತು ನೋಡತ್ತದ ಯಾರು? ಹಲೋ
ಹಲೋ,
ಯಾರು?
ಯಾಕೆ ಮೀನಾಕ್ಷಿ ಅವರೇ, ನನ್ನ ವಾಯ್ಸ್ ಪತ್ತೆ ಆಗ್ತಾ ಇಲ್ವಾ?
ಏನಪ್ಪ ಸತ್ತಿದಾಳ ಬದುಕಿದಾಳ ಅಂತ ನೋಡಕ್ಕೆ ಕೇಳಕ್ಕೆ ಫೋನ್ ಮಾಡಿದ್ರ?
ಅಯ್ಯೋ ಮೀನಾಕ್ಷಿ ಅವರೇ, ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ನೀವು? ನೋಡಿ, ನಿಮ್ಮ ಬಿಟ್ಬಿಟ್ಟು ನಾನು ಇರ್ತೀನಾ?
ಸಾಕು ನಿಮ್ಮ ನಾಟಕ ಅದೇನು ಹೇಳಿ, ಫೋನ್ ಮಾಡಿರೋದು ಯಾಕೆ ಅಂತ. ಯಾರನೇ? ವಿಕ್ಕಿ ಅವ್ರು ಕಣವ. ತದಲಿ ತದಲಿ ಮಾತಾಡ್ತೀನಿ ಕೊಡೇಲಿ. ಏ ಸುಮ್ಮನಿರೋದು ಏನು ಕೇಳ್ತೀನಿ ನಾನೇ, ಕೊಡಿರಿ. ಹಲೋ
ಹಲೋ
ಹ್ಞೂ ವಿಕಿಯಪ್ಪ, ಹೆಂಗಿದ್ದೀರಿ? ಚೆನ್ನಾಗಿದೆಯಪ್ಪ?
ಅತ್ತೆ, ಯಾಕೆ ಅಳ್ತಾ ಇದ್ದೀರಾ? ಅಳ್ಬಿಡಿ, ಸುಮ್ಮನಿರಿ.
ಅಯ್ಯೋ ವಿಕಿಯಪ್ಪ, ನಿರುವ ತಾವಿಂದನುವೇ ನಾನು ಸರಿ ಊಟ ಮಾಡಿಲ್ಲ ಕಣಪ್ಪ. ಯಾಕಪ್ಪ ಯಾಕೆ ನನ್ನ ಮಗಳಿಗೆ ಇಂಥ ಮೋಸ ಅನ್ಯಾಯ ಮಾಡ್ಬಿಟ್ಟೆ ನೀನು?
ನೋಡಿ ಅತ್ತೆ, ಮೀನಾಕ್ಷಿ ಅವ್ರು ಕೊಡಿ.
ಇಲ್ಲ ಇಲ್ಲ, ನೀನು ಅದೇನು ಹೇಳ್ಬೇಕು ನಾನು ಕೂಡ ಹೇಳು.
ನೋಡಿ ಅತ್ತೆ, ಇಷ್ಟು ದಿನ ನಮ್ಮ ಪರಿಸ್ಥಿತಿ ಸರಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಮೀನಾಕ್ಷಿಯವರು ದೂರದಲ್ಲಿದ್ದು. ಇವಾಗ ಖಂಡಿತವಾಗ್ಲೂ ಒಂದಾಗ್ತೀವಿ ಅತ್ತೆ.
ಅಯ್ಯೋ ಏನೋ ಅದೇ ಏನೋ ಕಾಳೆ ಕಣಪ್ಪ. ಅವಳು ಸ್ವಾತಿ ಬಿಟ್ಕೊಡ್ಬೇಕಲ್ಲ ನಿನ್ನ.
ನೋಡಿ, ನಾನು ಅವ್ರಿಗೆ ಡಿವೋರ್ಸ್ ಕೊಟ್ಬಿಟ್ಟೆ.
ಆ ಡೈವರ್ಸ್ ಕೊಟ್ಬಿಟ್ಟೆ?
ಹೌದು ಅತ್ತೆ, ಅವರ ನನ್ನ ಮಧ್ಯದಲ್ಲಿ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಮಿಸ್ ಆಗ್ತಿತ್ತು. ಅದಕ್ಕೋಸ್ಕರ ಇಬ್ಬರು ಮಾತಾಡ್ಕೊಂಡು ಡೈವರ್ಸ್ ಕೊಟ್ಬಿಟ್ರು. ಹಾಗೇನೇ ಅವರು ಯು ಎಸ್ ಎಗೆ ಹೊಂಟೋದ್ರು, ನನ್ನ ಜೊತೆ ಇರೋಕ್ಕಿಲ್ಲ ಅಂದ್ಬಿಟ್ಟು.
ಪರದೇಶಕ್ಕೆ ಹೋದ್ಲ?
ಹಾಂ ಅತ್ತೆ, ಅವರು ಫಾರಿನ್ಗೆ ಹೋಗಿದ್ದಾರೆ.
ಅವ್ರ ಅವ್ವ ಅಪ್ಪ ಎಲ್ಲ ಹೋದ್ರು?
ಹೌದು ಅತ್ತೆ, ಎಲ್ಲ ಹೊಂಟೋಗಿದ್ದಾರೆ.
ಹ್ಞೂ ಮತ್ತೆ ನೀನು ಎಲ್ಲಿದ್ಯಪ್ಪ?
ಹಾಂ, ನಾನು ಬಸ್ ಸ್ಟ್ಯಾಂಡಲ್ಲಿದ್ದೀನಿ.
ಹಾಂ ಹಂಗಲ್ಲ ಕಣಪ್ಪ, ಇಷ್ಟು ದಿವಸ ಎಲ್ಲಿದ್ದೆ ನೀನು, ಏನು ಕತೆ?
ಬಸ್ ಸ್ಟ್ಯಾಂಡಲ್ಲಿದ್ದೀನಿ ಅತ್ತೆ, ಊರಿಗೆ ಬರ್ತಾಯಿದ್ದೀನಿ.
ಊರಿಗೆ ಬರ್ತಾ ಇದೀ? ಸರಿ ಕಣಪ್ಪ, ಬಾ ಬಾ. ಅಯ್ಯೋ ಮಗಿಗೆ ಸ್ಕೂಲ್ಗೆ ಪಿ ಜಿಲ್ಲ ಸೇರ್ಸಕ್ಕೆ ಅಂದ್ಬಿಟ್ಟು ಏನು ಯತ್ನೆ ಮಾಡ್ತಾ ಕುಂತಾಳೆ ನೀನು ಇರ್ತಿ.
ಸರಿ ಅತ್ತೆ, ಆಯಿತು, ನಾನು ಬರ್ತೀನಿ, ಅಲ್ಲಿ ಬಂದಮೇಲೆ ಮಾತಾಡೋಣ. ಕೊಡಿ ಮೀನಾಕ್ಷಿ ಅವ್ರಿಗೆ.
ಹಲೋ ಹೇಳಿ.
ಹಾಂ ಮೀನಾಕ್ಷಿ ಅವರೇ, ಹೇಗಿದ್ದೀರಾ?
ಓ ಸತ್ತಿಲ್ಲ, ಇನ್ನೂ ಬದುಕಿನಿ ಕತೆ. ಅದೇನು ಅವ್ನು ಕುಟ್ಟಿ ಹೇಳ್ತಿದ್ರಲ್ಲ, ಡೈವರ್ ಡೈವರ್ಸ್ ಕೊಟ್ಟಿನಿ ಅಂತ ನಿಜವಾ?
ಹಾಂ, ಅವ್ರಿಗೂ ನನಗೂ ಅಂಡರ್ಸ್ಟ್ಯಾಂಡಿಂಗ್ ಬರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಅವ್ರ ಡ್ಯಾಡಿ ಅವ್ರ ಮಮ್ಮಿ ಒಪ್ಪಲೇ ಇಲ್ಲ, ನನ್ನ ಜೊತೆ ಇರೋದನ್ನ ಅವ್ರು ಇಷ್ಟಪಡಲಿಲ್ಲ. ಅದಕ್ಕೇ ಅವರು ಅದೇನು ಸ್ವಲ್ಪ ಸ್ಟಡಿ ಮಾಡಬೇಕು ಅಂದ್ಬಿಟ್ಟು ಅವರು ಫಾರಿನ್ಗೆ ಹೊಂಟೋದ್ರು. ಅವ್ರ ಫ್ಯಾಮಿಲಿ ಎಲ್ಲ ಹೊಂಟೋದ್ರು.
ಮಗ?
ಆ ಮಗುನೂ ಹೋಗಿದೆ.
ಓ ಸರಿ ಆಯಿತು. ಅದಕ್ಕೆ ಅವ್ಳು ಕೈ ಕೊಟ್ಲ ಅಂದ್ಬಿಟ್ಟು ನಮ್ಮನೆ ಅನ್ಸ್ಕೊಬಿಟ್ರ? ಇಷ್ಟು ದಿವಸ ನೆನಪಿದ್ದಿತ್ತಿಲ್ವಾ?
ಮೀನಾಕ್ಷಿ ಅವರೇ, ಈ ಥರ ತಪ್ಪು ತಿಳ್ಕೊಬೇಡಿ. ನೋಡಿ, ಅದು ಸಾಲು ಆಗ್ದಾನೆ ನಾನು ಯಾವಾಗ ನಿಮ್ಮ ಹತ್ರ ಬರೋಕ್ಕಾಗುತ್ತೆ? ಅದಕ್ಕೆ ಅದು ಡೈವರ್ಸ್ ಕ್ಲಿಯರ್ ಆಗಿಬಿಡಲಿ ಅಂದ್ಬಿಟ್ಟು ನಾನು ಸ್ವಲ್ಪ ದಿನ ಈಗ ಇದ್ದಿದ್ದು. ಇವಾಗ ಬೇರೆ ಇದ್ದೆ ನಾನು, ಅವಳ ಜೊತೆ ಇರಲಿಲ್ಲ. ನಾನು ನನಗೂ ಇಷ್ಟ ಇರಲಿಲ್ಲ ಅವಳು ಕಂಡ್ರೆ. ಅದಕ್ಕೆ ನಾನು ಡೈವರ್ಸ್ ಕೊಟ್ಬಿಟ್ಟು ಇವಾಗ ಬರ್ತಾಯಿದ್ದೀನಿ. ಇವಾಗ ಏನು ಬರಲ್ಲ ಬೇಡವಾ?
ಇಷ್ಟ ಬಂದ್ರು ಬನ್ನಿ, ಬರ್ದರಿದಿ.
ಸರಿ ಮೀನಾಕ್ಷಿ ಅವರೇ, ಬರ್ತೀನಿ ಬಿಡಿ, ನಾವು ಅಲ್ಲಿ ಅಲ್ಲೇ ಕುತ್ಕೊಂಡು ಮಾತಾಡೋಣ.
ಸರಿ ಆಯ್ತು ಬನ್ನಿ. ಮಗ ಏನಂತೆ ಬರ್ತಾ ಇದ್ದಾನಂತೆ. ಈಗ ಇಲ್ಲ ಅವನೇ ಆಗ್ಬೇಕು ಬರಕ್ಕೆ. ಬರ್ಲಿ ಸುಮ್ಕಿರು, ಇಲ್ಲೆಲ್ಲರೂ ಕೆಲ್ಸಕ್ಕೆ ಸೇರ್ಕತ್ತಾರೆ. ಮುಂಡರು ಆಡ್ಕತ್ತಾರೆ ಕಣ್ಣೆ, ಹಿರಿ ಗಂಡು ಬಿಟ್ಟುಟ ಕಿರಿ ಗಂಡು ಬಿಟ್ಟು ಹೊಂಟೋದಂತ ಹೆಂಗೆ ಕೈಲಿ ಬಲಿ ಅಂತ ಆಡ್ಕತ್ತಾರೆ ಗೊತ್ತಾ? ಒಬ್ಬರು ಗುರ್ಸಟ್ಟಿರು ಕರುಳು ಮುಂಡರು. ಈಗ ಗೊತ್ತಾಲಿ ಸುಮ್ಕಿರಿಗ, ತಲೆಗೆಡ್ಸ್ಕೊಬೇಡ ಸುಮ್ಕಿರ ನೀನು. ಹೆಂಗೋ ಬರ್ಲಿ ಸುಮ್ಕಿರವ, ಹಳಿಮಯ್ಯ ಅಂತ ಮನೇಲಿ ಇರ್ಲಿ ಸುಮ್ಕಿರು. ಅಯ್ಯೋ ನನಗೆ ಎಲ್ಲರೂ ಯಾಕೆ ನೀನು ಹಳಿಮೈ ಇಲ್ವಲ್ಲ ಇಳಿಮೈ ಇಲ್ವಲ್ಲ, ಮನೇಲಿ ನಿನ್ನ ಮಗಳು ಬಿಟ್ಟು ಹೋಗಿದ್ದಾನೆ ಹೆಂಗೆ ಅಂತ ಕೇಳಾಕ ಚಿತ್ರ ಹಿಂಸೆ ಆಗೋದು. ಈಗ ಹೆಂಗೋ ಬರ್ಲಿ ಹೋಗು, ತಲೆಗೆಡ್ಸ್ಕೊಬೇಡತ್ತಾಗ ಹೆಂಗೋ ಇದ್ದಂಗೆ ಆಯ್ತದೆ ಮಗ. ಹೋಗ್ನೆ ತಲೆಗೆಡ್ಸ್ಕೊಬೇಡ ನೀನು. ಮಗ ಎಲ್ಲಿದೆ ನೋಡಿ, ದುಂಡು ಮೂಗು ಮುಸುಡೆ ಅಂತ ತೊಳೆಗು. ಇನ್ನು ನೋಡು ನನ್ನ ಮಗಿನ ಹಿಂಗೆ ನೋಡ್ಕೊಂಡ್ರೆ ಏನಕ್ಕಿಲ್ವಾ? ಗೊಂಡೆ ಗಿಂಡೆ ಸುಸ್ಕೊಂಡು ನಿಂತಿತ್ತು ನೋಡೋಗು ತೊಳೆಗು. ಮಕ ತೊಳ್ಸ್ಬಿಟ್ಟು ಕಳ್ಸತ್ತ ನೀನು ಆಟ ಆಡ್ಸಕ್ಕೆ. ಏನೇ ಆಗ ಬಾ ತೊಳ್ಕೊತೀನಿ ಅಂದ್ರೆ ಓಡೋಗ್ಬಿಡ್ತು. ಏನ್ ಯಾರೋ ಬುದ್ಧಿ ಕಲ್ಸಿದ್ ಹಾಕು ಅದು ಕಿತ್ತೋದು ಬೈಲ್ ಮುನಾಕ.
ಓ ಅತ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ಯಪ್ಪ.
ಮೀನಾಕ್ಷಿ ಅವರೇ, ಹೇಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ.
ಸಾರಿ ಮೀನಾಕ್ಷಿ ಅವರೇ, ಸಾರಿ. ನೋಡಿ ಮೀನಾಕ್ಷಿ ಅವರೇ, ಇನ್ನು ಯಾವತ್ತೂ ಅಷ್ಟೇ ನಿಮ್ಮನ್ನ ಬಿಟ್ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ಸರಿನಾ? ಪ್ಲೀಸ್ ನಾನು ಅರ್ಥ ಮಾಡ್ಕೊಳ್ಳಿ. ನನ್ನ ಮೇಲೆ ಕೋಪ ಇದೆ, ನನಗೆ ಗೊತ್ತು ನಿಮಗೆ. ನಾನು ಬಿಟ್ಬಿಟ್ಟು ಹೋದೆ ಅಂದ್ಬಿಟ್ಟು ನಿಮ್ಗೆ ಕೋಪ ಇರುತ್ತೆ. ಪ್ಲೀಸ್, ಆದರೂ ಪರವಾಗಿಲ್ಲ, ಇದೊಂದ್ಸಲ ಸಂಸ್ಬಿಡಿ ನನ್ನ ಅತ್ತೆ. ನನ್ನ ಸಂಸ್ಬಿಡಿ ಅತ್ತೆ. ಇನ್ಮೇಲೆ ನಾನು ನಿಮ್ಮನ್ನು, ಮೀನಾಕ್ಷಿನ, ಪಾಪುನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತೀನಿ.
ಸರಿ ಕಣಪ್ಪ, ಆಯ್ತು, ಚೆನ್ನಾಗಿರಿ ಇನ್ಮೇಲೆ. ಯಾ ಚೆನ್ನಾಗಿರಿ. ಮುಂಡರು ನಮ್ಮ ಅಕ್ಕಪಕ್ಕದ ಮುಂಡರು ಸರಿ ಇಲ್ಲ ಕಣಪ್ಪ, ಕೈಲಿ ಬಾಯಿಲಿ ಅಂತ ಆಡ್ಕತ್ತಾರೆ. ಲೋಪರ್ ಗುರ್ಸಟ್ಟಿರು ಅವ್ರ ಮನೆದು ಆ, ದ್ವಾಸೆ ತವ್ವೆ ಅಳ್ಳ ಕುಂತಿರ್ತದೆ, ತೂತಾಗಿರ್ತದೆ. ನಮ್ಮನ್ನ ದ್ವಾಸೆ ತೂತಾಗಿರ್ತದೆ ಹೆಂಗೆ ಅಂತ ನೋಡಕ್ ಬರ್ತಾರೆ. ಏನು ಒಸಿಯಲ್ಲ ಕಣಪ್ಪ, ಒಸಿಯಲ್ಲ. ಹಂಗೆ ಹಿಂಗೆ ಅನ್ಕೊಂಡು ಚುಚ್ಚಿ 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 ಮಾತಾಡಿ ನಮ್ಮನ್ನ ಸುಮ್ಕಿರಿ. ಅಯ್ಯೋ, ನಾನು ಆಗಿರೋದಕ್ಕೆ ಜೀವವ ಮಡಿಕೊಂಡಿವ್ರಿ ಬಂಡಿ ಹಂಗೆ. ಬೇರೆಯವರಾಗಿರೋ ಮಾತು ಕೇಳಿ ಬದುಕ್ತಿದ್ರ ಹೇಳಪ್ಪ.
ಸಾರಿ ಅತ್ತೆ, ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ, ಸರಿನಾ?
ಏನಪ್ಪ ಬಂದಾಗೆಲ್ಲ ಹಂಗೆ ಹೇಳ್ತೀಯೇ? ಇನ್ಮೇಲಾರು ನಿಂಗೆ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾನು ಬೇಡ್ಕತ್ತೀನಿ ದೇವ್ರ ತಾವು.
ಮೀನಾಕ್ಷಿ ಅವರೇ, ಆ ಪಾಪು ಎಲ್ಲಿ?
ಅವನೆಲ್ಲ ಆಡಕ್ ಹೋಗನೆ.
ಆಟಾಡಕ್ಕೆ ಹೋಗಿದ್ದಾನಾ?
ಕಣಪ್ಪ, ಹೋಗೋಳಿಕೆ ಲೇ, ಹೋಲೆ, ಕೈಕಾಲು ನೀರು ಕೊಡು. ಹ್ಮ್, ಹೋಗಪ್ಪ ಒಳಿಕೆ. ವಿಕಿಯವರೇ ಬನ್ನಿ, ಕೈಕಾಲು ತೊಳ್ಕೊ ಊಟ ಮಾಡಿವ್ರಿ.
ಹಾಂ ಹಾಂ ಸರಿ, ನಡೀರಿ.
ಇನ್ನೇನಪ್ಪ, ವಿಕಿ ಬಂದದೆ. ವಿಕಿ ಡೈವರ್ಸ್ ಕೊಟ್ಬಿಡ್ತಂತೆ. ಸ್ವಾತಿ ಸರಿಯಾಗಿಲ್ವಲ್ಲ, ಅದಕ್ಕೆ ಗೊತ್ತಾಗದೆ ಡೈವರ್ಸ್ ಕೊಟ್ಬಿಡ್ತಂತೆ. ಅವಳು ಹೊಂಟೋದ್ಲಂತೆ ಪಾರಿಂಗೆ. ಒಳ್ಳೆ ಕೆಲಸ ಮಾಡೋಳೆ. ಏ ನಮ್ಮ ವಿಕ್ಕಿನೂ ಮೀನಾಕ್ಷಿನ ಚೆನ್ನಾಗಿರೋಕೆ ಬಿಡ್ನಿಲ್ಲ ಗುರ್ಸಟ್ಟಿ. ಅವಳು ಯಾವಾಗ ಬಂದ್ಲು ನಮ್ಮ ನಡಿಬಾರ್ದೆ ನಡೆದೋಯ್ತು. ನಿಮಗೆ ಗೊತ್ತಲ್ರಪ್ಪ ಹೆಂಗೆ ಹೆಂಗೆ ಆಯ್ತು ಅಂದ್ಬಿಟ್ಟು. ಅದಕ್ಕೆ ಕಣ್ರಪ್ಪ, ಸದ್ಯಕ್ಕೆ ಹೆಂಗೋ ಇನ್ಮೇಲೆ ಅರಿಯ ಚೆನ್ನಾಗಿರ್ಲಿ ನೀವು. ಇನ್ನೇನು, ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.